ಭೋ ಭಾರತ ಪ್ರವಿಶತಾದ್ ಭರತಾಂತರಂಗಂ.
ನಮಸ್ಕಾರ ಪ್ರೇಕ್ಷಕರೇ. ನೂಪುರ ಭ್ರಮರಿಯು ಹತ್ತೊಂಬತ್ತು ವರ್ಷ ಪೂರ್ಣಗೊಳಿಸಿ ವಿಂಶತಿ ಉತ್ಸವವನ್ನು ಆಚರಿಸುವ ಕಾಲಘಟ್ಟದಲ್ಲಿ ಹಾಗೂ I K S ಡಿವಿಷನ್ನ ಯೋಜನೆಯ ಅಂಗಭಾಗವಾಗಿ ನಮ್ಮ ಸಂಸ್ಥೆಯ ವತಿಯಿಂದ ನಡೆಸಲಾಗುತ್ತಿರುವ ಭರತಾಂತರಂಗ ಎಂಬ ಶಾಸ್ತ್ರ ವಿಚಾರಗಳ ಸರಣಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮನೋರಮಾ ಬಿ ಎನ್, ನೂಪುರಭ್ರಮರಿ ಭಾರತೀಯ ಜ್ಞಾನ ಪರಂಪರೆಗಳ ಅಧ್ಯಯನ ಕೇಂದ್ರದ ಪ್ರಾಚಾರ್ಯೆ ನಿರ್ದೇಶಕಿ. ಇಂದಿನ ಸಂಚಿಕೆಯ ಮುಖ್ಯ ವಿಷಯ ರಂಗ, ಅಂತರಂಗದಿಂದ ಬಹಿರಂಗದವರೆಗೆ. ಇದನ್ನು ನಾಟ್ಯಶಾಸ್ತ್ರದ ಹಿನ್ನೆಲೆಯಿಂದ ದರ್ಶಿಸಿಕೊಡುವುದಕ್ಕೆ ನಮ್ಮೊಂದಿಗಿರುವವರು ಹೆಸರಾಂತ ಸಂಸ್ಕೃತ ವಿದ್ವಾಂಸರು, ವ್ಯಾಕರಣ ವಿಚಕ್ಷಣರು, ಯಕ್ಷಗಾನ ತಾಳಮದ್ದಳೆಯಲ್ಲಿ ಅಗ್ರಪಂಕ್ತಿಯ ಕಲಾವಿದರು, ಕವಿಗಳೂ ಆಗಿರುವ ವಿದ್ಯಾವಾಚಸ್ಪತಿ Umakantha Bhatta Kerekai ಅವರು. ಅವರಿಗೆ ಹಾರ್ದ ನಮನಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಬನ್ನಿ ಆನಂದಿಸೋಣ. ನಮಸ್ಕಾರ.
ನಮಸ್ಕಾರ.
ರಂಗ ಅನ್ನುವಂಥ ಶಬ್ದವೇ ಒಂದು ವಿಶಿಷ್ಟವಾದಂಥ ಶಬ್ದ ಅಂತ ನನಗನ್ಸುತ್ತೆ. ಬಹಿರಂಗ, ಅಂತರಂಗ ಇಷ್ಟು ಮಾತ್ರ ಅಲ್ಲ, ಪೂರ್ವರಂಗ, ಹಾಗೇನೆ ಯುದ್ಧರಂಗ, ರಣರಂಗ, ಇನ್ನು ಆ ಶ್ರೀರಂಗ, ರಂಗರಾಜ ಆತ, ಹಾಗೇನೆ ನಮಗೆ ಜೀವನ ರಂಗ ಅಂತ ನಾವು ಈ ಹೊತ್ತಿಗೆ ನಾವು ಪ್ರಯೋಗವನ್ನು ಮಾಡ್ತಾ ಇದ್ದೇವೆ. ಜೀವನದಲ್ಲಿ ರಂಗವನ್ನು ಕಾಣಬೇಕು ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಜೀವನ ರಂಗ ಅಂತ ಒಂದು ಪ್ರಯೋಗವನ್ನು ಮಾಡ್ತಾ ಇದ್ದೇವೆ. ಹೀಗೆ ರಂಗ ಪದದ ವ್ಯಾಪ್ತಿ ತುಂಬಾ ದೊಡ್ಡದು ಅಂತಲೂ ಗೊತ್ತಾಗತ್ತೆ. ಕಲಾರಂಗವೂ ನಾವೀಗ ಗಮನಿಸ್ತಾ ಇದ್ದೇವೆ. ಹಾಗಾಗಿ ಈ ರಂಗಪದದ ವ್ಯಾಪ್ತಿಯನ್ನು ನಾವು ಹೇಗೆಲ್ಲ ಗಮನಿಸಬಹುದು ಅನ್ನೋದನ್ನ ತಿಳಿಸ್ಕೊಡಿ.
ರಂಗ ಎನ್ನುವ ಈ ಶಬ್ದ ಬಹಳ ಪೂರ್ವಕಾಲದಿಂದ ಪ್ರಯೋಗದಲ್ಲಿದೆ. ಬಹುಶಃ ಅದರ ಅರ್ಥ ವಿಸ್ತಾರ ಕ್ರಮೇಣ ಆದ ಹಾಗೆ ಕಾಣುತ್ತೆ ನಮಗೆ. ಇದರ ಬಗ್ಗೆ ನಾವು ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕು. ಕೆಲವು ಗ್ರಂಥಕಾರರಿಂದ ಅದರ ಅರ್ಥ ವಿಸ್ತಾರ ಆಗಿದೆ ಅಂತ ನಾವು ಗ್ರಹಿಸ್ತೇವೆ. ಹಾಗೇನು ಇರಬೇಕಾದ್ದಿಲ್ಲ. ಯಾಕೆಂದರೆ ಇರುವ ಅರ್ಥವನ್ನು ಅನುಸಂಧಾನ ಮಾಡೋದು ಮಾತ್ರ ಗ್ರಂಥಕಾರರ ಕೆಲಸ, ಶಾಸ್ತ್ರದ ಕೆಲಸ ಅದು. ಅರ್ಥವನ್ನು ಕೊಡೋದಲ್ಲ. ಈಗ ಶಬ್ದವನ್ನು ಸಿದ್ಧಪಡಿಸುವಂತ ನಾವು ಯಾರನ್ನೂ ಕೇಳೋದಿಲ್ಲ. ಒಬ್ಬ ಪ್ರಯೋಗ ಮಾಡಿದರೆ ಅದರ ಅನುಶಾಸನವನ್ನು ಮಾತ್ರ ಶಾಸ್ತ್ರಕಾರನ ಕೇಳ್ತೇವೆ. ಹಾಗೆ ಬೇರೆ ಬೇರೆ ಅರ್ಥದ ಒಂದು ನೆರಳುಗಳನ್ನು, ಛಾಯೆಯನ್ನು ಇಟ್ಟುಕೊಂಡು ಒಂದು ಶಬ್ದವನ್ನು ಪ್ರಯೋಗ ಮಾಡಿರಬಹುದು. ಅಂತಹ ಒಂದು ವಿಶಿಷ್ಟವಾದ ಶಬ್ದ ರಂಗ ಎಂಬ ಶಬ್ದ. ರಂಜು ರಾಗೆ ಎಂಬ ಧಾತುವಿನಿಂದ ಹುಟ್ಟಿದ ಶಬ್ದ ಇದು. ರಾಗ ಅಂದರೆ ಬಣ್ಣ, ಬಣ್ಣ ಕೊಡೋದು ಎಂಬ ಅರ್ಥದಲ್ಲಿ ಇದೆ ಅದು. ಇದನ್ನು ರೂಪಕವಾಗಿ ನಾವು ತೆಗೆದುಕೊಳ್ಬೇಕು. ಈಗ ಬಣ್ಣ ಕೊಡೋದು ಎನ್ನುವುದೇ ಒಂದು ರೂಪಕ. ಅದು ಬಣ್ಣ ಕೊಡೋದು ಅಂತ ಅದರ ಅಕ್ಷರಾರ್ಥ ತಗೊಂಡ್ರೆ ಬಹುಶಃ ನಮಗೆ ಈ ರಂಗಪದದ ಅರ್ಥವ್ಯಾಪ್ತಿ ಕೈ ಸಿಗೋದಿಲ್ಲ. ಈಗ ಬಣ್ಣ ಹಾಕೋದು ಯಾವುದಕ್ಕೆ? ಒಂದು ಬಟ್ಟೆಗೆ ಬಣ್ಣ ಹಾಕ್ತೇವೆ, ಮನೆಯ ಗೋಡೆಗಳಿಗೆ ಬಣ್ಣ ಹಾಕ್ತೇವೆ, ನಾವು ಮುಖಕ್ಕೆ ಬಣ್ಣ ಹಚ್ಕೊಳ್ತೇವೆ.
ಗೊಂಬೆಗಳಿಗೆ ಬಣ್ಣ ಹಚ್ಚುತ್ತೇವೆ. ಈಗ ಬಣ್ಣ ಯಾಕೆ, ಬಣ್ಣ ಹಚ್ಚೋದು ಯಾಕೆ ಬಂತು ಅಂತ ಕೇಳಿದರೆ ಅದೊಂದು ಮನೋವೃತ್ತಿ. ಅದು ಅಂದರೆ ಅವ್ಯಕ್ತ ವ್ಯಕ್ತವಾಗ್ತಾ ಇರ್ತದೆ ಪ್ರಪಂಚದಲ್ಲಿ. ವ್ಯಕ್ತ ಆಗುವುದಕ್ಕೆ ತನಗೆ ಬೇಕಾದ ಬಣ್ಣವನ್ನು ತಾನೇ ತೆಗೆದುಕೊಳ್ಳುತ್ತದೆ. ಮೋಡ ಯಾಕೆ ಕಪ್ಪಾಯಿತು ಅಂತ ಕೇಳಿದರೆ, ಮೋಡದಲ್ಲಿರುವ ನೀರಿಗೆ ಬಣ್ಣ ಇಲ್ಲ, ಆದರೆ ನೀರೇ ಮೋಡ, ಅದಕ್ಕೆ ಯಾಕೆ ಬಣ್ಣ ಬಂತು ಅಂದರೆ ಅದಕ್ಕೆ ಬಣ್ಣ ಇದೆಯೋ ಬಣ್ಣ ಕಂಡಿತು ಅಂತ ಹೇಳಬೇಕಾಗ್ತದೆ.
ಹೌದು. ಹಾ ಹಾ.
ಕೆಲವೊಮ್ಮೆ ಮೋಡದಲ್ಲಿ ಬಣ್ಣ ಇಲ್ಲದೇ ಇರಬಹುದು, ಅದನ್ನು ನೋಡುವವರಿಗೆ ಅದು ಬಣ್ಣ ಕಾಣ್ಬೋದು. ಹೀಗಾಗಿ ವಸ್ತುವಿಗೆ ಬಣ್ಣ ಹಾಕೋದು ಬೇರೆ, ವಸ್ತುವಿನಲ್ಲಿ ಬಣ್ಣವನ್ನು ಕಾಣೋದು ಬೇರೆ.
ಹ್ಮ್. ಆಹಾ.
ಇದೆಲ್ಲವೂ ಬಣ್ಣನೆಯ ವಿಸ್ತಾರವೇ, ವರ್ಣ ವಿಸ್ತಾರವೇ ಇದು.
<laughs>
ಆದ್ದರಿಂದ ನಾವು ಇದೆಲ್ಲ ಹಿನ್ನೆಲೆಯನ್ನು ತೆಗೆದುಕೊಂಡು ವಸ್ತುಧರ್ಮವನ್ನು ಚೆನ್ನಾಗಿ ಶೋಧನೆ ಮಾಡಿದರೆ ಪದದ ವ್ಯುತ್ಪತ್ತಿ ಮತ್ತು ಅದರ ಪ್ರವೃತ್ತಿ ಎರಡನ್ನೂ ನಾವು ಚೆನ್ನಾಗಿ ಗಮನಿಸ್ಬೋದು.
ಹ್ಮ್
ರಂಜು ರಾಗೆ ಅಂತ, ಈಗ ರಾಗ ಎಂಬ ಶಬ್ದವು ಅದು ಬಂತು ನೋಡಿ.
ಹ್ಮ್. ಹೌದು.
ಧಾತ್ವರ್ಥವನ್ನು ಹೇಳುವಾಗ ರಾಗೆ ಅಂತ ಹೇಳಿದರು. ಆದರೆ ಆ ರಾಗ ಶಬ್ದವೂ ರಂಜು ಧಾತುವಿನಿಂದಲೇ ಹುಟ್ಟಿದೆ. ಘನ್ಯ ಪ್ರತ್ಯಯವನ್ನು ಇಟ್ಟಾಗ ರಾಗ ಅಂತ ಆಗತ್ತೆ, ಅಚ್ಚು ಪ್ರತ್ಯಯವನ್ನು ಇಟ್ಟಾಗ ರಂಗ ಅಂತ ಆಗತ್ತೆ.
ಓಹೋ.
ಪ್ರತ್ಯಯ ಭೇದ, ಆದರೆ ಅರ್ಥ ಒಂದೇ, ಅರ್ಥದಲ್ಲಿ ವ್ಯತ್ಯಾಸ ಇಲ್ಲ. ರಂಗ ರಾಗ ಅಂತ. ಆದರೆ ಕೊನೆಯಲ್ಲಿ ಏನಾಯಿತು ಅಂದರೆ ಈ ಪದವನ್ನು ಪ್ರಯೋಗ ಮಾಡ್ತಾ ಮಾಡ್ತಾ ಅದರಲ್ಲಿ ಅರ್ಥ ವ್ಯತ್ಯಾಸ ಬಂತು.
ಹ್ಮ್
ರಾಗವೆಂಬುದು ರಂಗದ ಘಟಕ ಅಷ್ಟೇ, ಪೂರ್ಣ ರಂಗವನ್ನು ಅದು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್.
ಅಂದರೆ ಏನಾಯಿತು ಅಂದರೆ ಒಂದು ಸಂಕೋಚವನ್ನು ನಮ್ಮ ಮನಸ್ಸು ಮಾಡಿಕೊಂಡಿದೆ.
ನಿಜ.
ಆ ಪದಪ್ರಯೋಗ ಮಾಡುವವರ ಮನಸ್ಸು ರಾಗ ಶಬ್ದಕ್ಕೆ ಒಂದು ಸಂಕೋಚ, ಒಂದು ಸೀಮಿತವಾದಂತಹ ಒಂದು ವ್ಯಾಪ್ತಿಯನ್ನು ಕಲ್ಪಿಸಿದೆ.
ಹ್ಮ್
ಆದ್ದರಿಂದಲೇ ರಾಗ ಅಂತಂದರೆ ಸ್ವರ ವಿಸ್ತಾರವನ್ನು, ರಾಗದ ಲಕ್ಷಣಗಳು ಬೇರೆ ಬೇರೆ ಇದೆ, ನಾವು ಅದನ್ನು ಸ್ಥೂಲವಾಗಿ ತೆಗೆದುಕೊಂಡ್ರೆ ಸ್ವರ ವಿನ್ಯಾಸ, ಸ್ವರದ ಒಂದು ವಿಶಿಷ್ಟವಾದ ವಿನ್ಯಾಸ.
ಹ್ಮ್. ಹೌದು. ಹ್ಮ್
ಆ ವಿಶಿಷ್ಟವಾದ ನ್ಯಾಸವನ್ನು ನಾವು ರಾಗ ಅಂತ ಇಟ್ಕೊಂಡಾಗ ಆಗ ರಾಗ ಅಂದ ಅದರ ಅರ್ಥ ಬೇರೆ ಆಯಿತು.
ಹೌದು.
ವಸ್ತುತಃ ರಾಗ ಅಂದರೆ ಬಣ್ಣ ಅಂತ, ಬಣ್ಣ ಅದರ ವರ್ಣ, ಬಣ್ಣನೆ, ವರ್ಣ, ಬೇರೆ ಬೇರೆ ಶಬ್ದಗಳಿಂದ ಅದನ್ನು ಹೇಳಬಹುದು. ಈಗ ಬಣ್ಣ ಹಾಕುವುದು ಯಾಕೆ ಎನ್ನುವುದೊಂದು ವಿಷಯವನ್ನು ನಾವು ಗಮನಿಸಬೇಕು. ಬಣ್ಣ ಯಾಕೆ ಬೇಕು ಅಂತ.
ಹ್ಮ್
ವಸ್ತು ವ್ಯಕ್ತ, ಅವ್ಯಕ್ತವಾದ ಒಂದು ವಸ್ತು ವ್ಯಕ್ತ ಆಗೋದಕ್ಕೆ ಅದಕ್ಕೊಂದು ಆಕೃತಿ ಬೇಕು, ಮೂರ್ತೀಭವನ ಬೇಕು.
ಹ್ಮ್ ಹ್ಮ್.
ಈಗ ನೀರು ಆವಿಯಾಗಿದ್ದಾಗ ಅದು ಕಾಣಿಸ್ಕೊಳ್ಳೋದಿಲ್ಲ, ಅದು ಮೋಡವಾಗಿ ಮೂರ್ತವಾದರೆ ಆವಾಗ ಅದಕ್ಕೊಂದು ಬಣ್ಣ ಬಂತು ಅಥವಾ ಬಣ್ಣ ಬಂದಂತೆ ಕಂಡಿತು.
ಹೌದು. ಹೌದು.
ಕೆಲವೊಮ್ಮೆ ಏನಾಗ್ತದೆ ಅಂದರೆ ಆ ವಸ್ತುವಿನಲ್ಲಿ ಗೂಢವಾಗಿ ಕೆಲವು ವಸ್ತುಗಳಿರ್ತವೆ, ಅವು ಪ್ರಕಟ ಆದಾಗ ಒಂದು ಬಣ್ಣವನ್ನು ಪ ತೆಗೆದುಕೊಳ್ತವೆ.
ಓಹೋ.
ಎರಡು ಮೇಘಮಂಡಲಗಳು ಘಟ್ಟಿಸಿದರೆ, ಒಂದಕ್ಕೊಂದು ಘರ್ಷಣೆ ಆದರೆ ಅದರ ಒಳಗೆ ಗೂಢವಾಗಿ ಗುಟ್ಟಾಗಿ ಅಡಗಿದ ಒಂದು ಬೆಳಕಿದೆ, ವಿದ್ಯುತ್, ಆ ಶಕ್ತಿ.
ನಿಜ.
ಅದು ಏನಾಗುತ್ತೆ ಅಂದರೆ ಅದು ಮಿಂಚಿತು ಅಂತ ಹೇಳ್ತೇವೆ ನಾವು. ಆವಾಗ ತನಗೆ ಬೇಕಾದ ಒಂದು ಮೂರ್ತಿಯನ್ನು, ಒಂದು ಆಕೃತಿಯನ್ನು ಪಡ್ಕೊಡ್ತದೆ, ಅದು ಬಣ್ಣವನ್ನು ಕೊಡ್ತದೆ.
ಹ್ಮ್.
ಆದ್ದರಿಂದ ಈ ರಂಗ ಎಂಬ ಶಬ್ದ ಅವ್ಯಕ್ತವಾದ ಒಂದು ವಿಶ್ವ ವ್ಯಕ್ತವಾಗುವ ಹೆಜ್ಜೆಗಳನ್ನು ಗುರುತಿಸಿದೆ ಅಂತಾಯಿತು. ನಾವು ಅದನ್ನು ಗಮನಿಸಬೇಕು. ಆದ್ದರಿಂದ ವ್ಯಕ್ತ ಆಗುವ ಬೇರೆ ಬೇರೆ ಹಂತಗಳಿದೆಯಲ್ಲ, ಪರ್ವ ಇದೆಯಲ್ಲ, ಆ ಪರ್ವದಲ್ಲಿಯೇ ರಂಗ ಹುಟ್ಟಿತು. ನೀವು ಇದನ್ನು ಗ್ರಹಿಸಿದರೆ ನೀವು ಎಲ್ಲ ಕಡೆಗೆ ಇದನ್ನು ಅನ್ವಯಿಸಬಹುದು.
ಹ್ಮ್ ಹ್ಮ್ ಹೌದು
ಕಲಾರಂಗ, ಅವ್ಯಕ್ತವಾದ ಭಾವ ವ್ಯಕ್ತವಾಗುವುದಕ್ಕೆ ಏನೇನು ಬಣ್ಣವನ್ನು ತೆಗೆದುಕೊಳ್ಳುತ್ತೋ ಅದು ಕಲಾರಂಗ ಅಲ್ವಾ?
ಹೌದು ಹೌದು
ಹಾಗೆ ಜೀವನ ರಂಗ, ಅವ್ಯಕ್ತವಾದ ಜೀವಾತ್ಮರ ಮನೋಭಾವಗಳು ಕ್ರಿಯಾರೂಪಕ್ಕೆ ಬಂದು ಒಂದು ದೊಡ್ಡ ಕ್ರಿಯಾಕಲಾಪ ಹುಟ್ಟುಕೊಳ್ಳುವಾಗ ಯಾವ ಯಾವ ಒಂದು ಆಕೃತಿಯನ್ನು ಪಡ್ಕೊಂಡು ಬಂತೋ, ತನಗೆ ಬೇಕಾದ ಬಣ್ಣವನ್ನು ಹಾಕ್ಕೊಂಡು ಬಂತೋ, ಆವಾಗ ಅದು ಜೀವನ ರಂಗ ಆಯಿತು. ರಣರಂಗವೂ ಹಾಗೆ, ಪಟ್ಟುಗಳು ಪೆಟ್ಟುಗಳೆಲ್ಲ ಗುಟ್ಟಾಗಿರ್ತವೆ, ಮಲ್ಲರಿಬ್ಬರು ಘಟ್ಟಿಸಿಕೊಂಡಾಗ ಅದು ಪ್ರಕಟ ಆಗ್ತಾ ಬರ್ತದೆ.
ಹೌದು.
ಇದರಿಂದ ಏನು ಗೊತ್ತಾಗ್ತದೆ ಅಂದರೆ, ರಂಗವೆಂಬುದು ಅವ್ಯಕ್ತವಾದ ವಸ್ತು ವ್ಯಕ್ತವಾಗುವ ಒಂದು ನೆಲ, ಒಂದು ನೆಲೆ, ಎರಡು ಗೊತ್ತಾಗ್ತದೆ. ಈ ಹಿನ್ನೆಲೆಯಲ್ಲಿಯೇ ಪ್ರಯೋಗ ಮಾಡಿದ್ದಾರೆ. ಆದ್ದರಿಂದಲೇ ರಂಗ ಶಬ್ದ ನಾನಾರ್ಥಕವಾದ ಶಬ್ದ, ಅದಕ್ಕೆ ಬೇರೆ ಬೇರೆ ಅರ್ಥಗಳು ಇದೆ. ರಂಗ ಶಬ್ದಕ್ಕೆ ರಂಗಸ್ಥಾನ ಅಂತ ಅರ್ಥವನ್ನು ಕೊಟ್ಟಿದ್ದಾರೆ.
ಹ್ಮ್
ಅಂದರೆ ಭಾವವೆಂಬುದು ಕ್ರಿಯೆಯಾಗಿ ವಿಸ್ತಾರವಾಗುವ, ಭಾವವೆಂಬುದು ಅವ್ಯಕ್ತ, ಅದು ಕ್ರಿಯಾರೂಪಕ್ಕೆ ಬಂದಾಗ ಅದು ದೃಶ್ಯ ಕ್ರಿಯೆಯೇ ಆಗತ್ತೆ. ಆದ್ದರಿಂದ ವ್ಯಕ್ತವಾಗುವ ಒಂದು ಸ್ಥಳ ರಂಗಸ್ಥಳ, ರಂಗಸ್ಥಾನ ಅಂತ ಹೇಳ್ತೇವೆ, ಅದು ರಂಗ. ಅಲ್ಲಿರುವ ಕ್ರಿಯೆ ಅದು ಕೂಡ ರಂಗವೇ, ಕ್ರಿಯಾಕಲಾಪವೂ ರಂಗವೇ, ಅದು ರಂಗ ಅಲ್ಲ ಅಂತ ಹೇಳೋಕ್ಕಾಗೋಲ್ಲ.
ಹ್ಮ್
ಹೀಗೆ ರಂಗ ಶಬ್ದದ ಒಂದು ಸೂಕ್ಷ್ಮವಾದ ಅರ್ಥವನ್ನು ನಾವು ಗಮನಿಸಿದರೆ, ಸಾಮಾನ್ಯವಾಗಿ ಎಲ್ಲಕ್ಕೂ ಅನ್ವಯಿಸುವಾಗ ಹೇಳೋದು ಹೇಳೋದಾದರೆ ಅವ್ಯಕ್ತವಾದದ್ದು ವ್ಯಕ್ತವಾಗುವ ಅದರ ಪರ್ವಗಳು, ಅದು ರಂಗ.
ಓಹೋ
ಆದ್ದರಿಂದ ಈ ಹಿನ್ನೆಲೆಯಲ್ಲಿಯೇ ರಂಗ ಶಬ್ದದ ಒಂದು ಪ್ರಯೋಗ ಇದೆ. ನೀವು ಪ್ರಶ್ನೆ ಕೇಳುವಾಗ ಒಂದು ಹೇಳಿದ್ರಿ, ಅಂತರಂಗ ಬಹಿರಂಗ ಅಂತ. ಇದು ಹೃದಯಕ್ಕೆ ಸಂಬಂಧಪಟ್ಟಿತ್ತು.
ನಿಜ.
ನಾವು ಅಂತರಂಗ ಅದನ್ನು ನಮ್ಮ ಹೃದಯ, ನಮ್ಮ ಮನಸ್ಸು ಅಂತ ಹೇಳ್ತೇವೆ. ಅಲ್ಲಿ ವಸ್ತುತಃ ಅದು ರಂಗ ಅಂತ ರೂಪಕ ಮಾಡಿದ್ದು ಆಮೇಲೆ.
ಹ್ಮ್
ಮೊದಲು ಅಂತರ್ ಅಂಗ, ಅದು ಒಳಗಿರುವ ಒಂದು ಇಂದ್ರಿಯ, ಅದು ಮನಸ್ಸು, ಅದು ಒಳಗಡೆ ಇರುತ್ತೆ, ಅದು ಹೊರಗಡೆ ಬರೋಲ್ಲ.
ಓಹೋ ನಿಜ.
ಅದರ ಒಂದು ವ್ಯಾಪೃತಿ, ಕ್ರಿಯಾ ವ್ಯಾಪೃತಿಯೆಲ್ಲ ಒಳಗಡೆಗೆ ಆಗತ್ತೆ. ಆದ್ದರಿಂದ ಅದು ಅಂತರಂಗ.
ಹ್ಮ್
ಬಹಿರಂಗ ಅಂದರೆ ಬಹಿರ್ ಅಂಗ ಅಂತ, ಹೊರಗಡೆಯ ಇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇವೆಲ್ಲ ಬಹಿರಂಗ, ಬಹಿಹಿ ಅಂಗ.
ಹೌದು. ನಿಜ.
ಆದ್ದರಿಂದ ಅಂತರಂಗ ಬಹಿರಂಗಗಳು ಹೌದು. ಆದರೆ ಜೀವಾತ್ಮನ ಆಡುಂಬಲ ಅದು, ಅವನು ತನಗಾಗಿ ತಾನು ಆಟ ಆಡುವ ಸ್ಥಳ ಯಾವುದು ಅಂತಂದರೆ ಅಂತರಂಗ.
ಹ್ಮ್
ಈಗ ಅದನ್ನು ನಾವು ಸಂಸ್ಕೃತ ಒಂದು ಸಂಸ್ಕಾರಗೊಂಡ ಶಬ್ದದಲ್ಲಿ ಹೇಳಿದರೆ ಅಂತಾರಂಗ ಅಂತ ಹೇಳಬೇಕು, ಅಂತರರಂಗ, ಅಂತಾರಂಗ ಅಂತ ಹೇಳಬೇಕು.
ಓಹೋ ಅಂತರಂಗ.
ಹಾಗೆ ಹೊರಗಡೆ ಅವನ ಆಡುಂಬಲವಾಗಿದ್ದಂಥದ್ದು ಅದನ್ನು ಹೇಳಿದರೆ ಬಹಿರಂಗ ಅಂತ ಹೇಳಬೇಕು.
ನಾವು ಹಾಗೆ ಶಬ್ದ ಪ್ರಯೋಗ ಮಾಡ್ತಾ ಇಲ್ಲ.
ಹ್ಮ್
ಅಂತರಂಗ ಅಂತ ಹೇಳಿದ್ರೆ ಅದನ್ನು ರೂಪಕ ಮಾಡಿಕೊಂಡಿದ್ದೇವೆ. ಈಗ ನಮ್ಮ ಅಂತರಂಗ, ಮನಸ್ಸು, ಹೃದಯ ಏನಿದೆ ಅದು ರಂಗವೂ ಆಗಿದೆ ಅಂತ ಹಾಗೆ ಒಂದು ರೂಪಕ ಮಾಡಿಕೊಂಡು ಹೇಳ್ತಾ ಇದ್ದೇವೆ.
ಹ್ಮ್ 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 ಹ್ಮ್
ಇದೇ ಅರ್ಥವನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಪ್ರಯೋಗ ಮಾಡಿದರೆ ಅಂತರಂಗವೇ ಅಂತಾರಂಗ, ಬಹಿರಂಗವೇ ಬಹಿರಂಗ ಅಂತ ಶಬ್ದ ಪ್ರಯೋಗ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್ ಹೋ
ಇಲ್ಲೆಲ್ಲ ಅದಲ್ಲದ ಏನೋ ಒಂದನ್ನು ತೆಗೆದುಕೊಳ್ಬೇಕಾದ್ರು ಇದನ್ನು ನಾವು ಗಮನಿಸಬೇಕಿಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಬಣ್ಣ ಅಂತಂದರೆ ವಸ್ತುವಿಗೆ ಬಣ್ಣ ಇದ್ದು ಅದು ಮೂರ್ತವಾದರೆ ವ್ಯಕ್ತವಾದರೆ ಒಂದು ವಿಧಾನ.
ಹ್ಮ್
ಅದು ವ್ಯಕ್ತ ಆಗೋದಕ್ಕೆ, ಮೂರ್ತವಾಗೋದಕ್ಕೆ ಅದಕ್ಕೊಂದು ಆಕೃತಿಯನ್ನು ನಾವು ಕೊಟ್ಟರೆ, ಈಗ ಗಾಳಿಯನ್ನು ಒಂದು ಪುಗ್ಗಿಯೊಳಗೆ, ಒಂದು ಬಲೂನಿನೊಳಗೆ ನಾವು ಹಾಕಿದರೆ ಆಗ ಬಲೂನಿನಿಂದಾಗಿ ಅದಕ್ಕೊಂದು ಆಕೃತಿ ಬಂತು.
ಹ್ಮ್ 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 ನಿಜ.
ಒಳಗಿರುವ ಗಾಳಿಗೆ ಆಕೃತಿ ಇಲ್ಲ, ಬಲೂನಿನ ಆಕೃತಿಯೇ ಅದಕ್ಕೆ ಆಕೃತಿ.
ಹ್ಮ್ ಹ್ಮ್ ಹ್ಮ್
ಒಂದು ಗ್ಲಾಸಿನ ಒಳಗೆ ನೀರನ್ನು ಇಟ್ಟರೆ ನೀರಿಗೆ ಆ ಗ್ಲಾಸಿನ ಆಕಾರ ಬಂತು.
ಹ್ಮ್ ಹ್ಮ್
ಹಾಗೆ ಒಂದು ವಸ್ತು, ಹತ್ತಿರದಲ್ಲಿರುವ ಒಂದು ವಸ್ತು ಇನ್ನೊಂದು ವಸ್ತುವಿಗೆ ತನ್ನ ಆಕೃತಿಯನ್ನು, ತನ್ನ ಗುಣವನ್ನು, ತನ್ನ ಬಣ್ಣವನ್ನು ಕೊಡುವಂತಹ ವಿಧಾನ ಇದೆ.
ಹ್ಮ್ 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 ಹ್ಮ್
ಈ ಒಂದು ವಸ್ತು ಧರ್ಮವನ್ನು ಇಟ್ಟುಕೊಂಡೇ ಮುಖವರ್ಣಿಕೆ ಬಂದದ್ದು.
ಹ್ಮ್ ಹೌದು.
ಈಗ ನಮಗೆ ಮುಖದಲ್ಲಿ ಕೋಪ ಕಾಣಬೇಕು, ಆ ಭೂಮಿಕೆಯನ್ನು ನಿರ್ವಹಣೆ ಮಾಡುವವನಲ್ಲಿ ಶಾಂತವಾದ ಒಂದು ಮುಖಲಕ್ಷಣ ಇದೆ.
ಹ್ಮ್
ಅದು ಉಗ್ರ ಆಗಬೇಕು ಅಂದರೆ ಆವಾಗ ಎಲ್ಲಿ ಹಳದಿ ಕೊಡಬೇಕು, ಎಲ್ಲಿ ಕೆಂಪನ್ನು ಕೊಡಬೇಕು.
ಹ್ಮ್
ಹಳದಿ ಕೆಂಪು ಮುಖದ್ದಲ್ಲ, ಅದು ಮುಖದ್ದಲ್ಲ.
ನಿಜ. ಹೌದು.
ಆದರೆ ಒಳಗಿರುವ ಕ್ರೋಧ ಎಂಬ ಭಾವಕ್ಕೆ ಆಕೃತಿ ಬರಬೇಕಲ್ಲ, ಅದು ವ್ಯಕ್ತ ಸ್ಥಿತಿ ಬರಬೇಕಲ್ಲ.
ಹ್ಮ್
ಅದನ್ನು ವ್ಯಕ್ತವಾಗಿಸುವುದಕ್ಕೆ ಹೊರಗಿಂದ ಬಣ್ಣ ಹಚ್ಚೋದು, ಆ ಮುಖರಾಗ, ಮುಖರಾಗ ಬಣ್ಣ ಹಚ್ಚೋದು.
ಮುಖರಾಗ. ಹ್ಮ್ ಹ್ಮ್
ಈಗ ಬಣ್ಣ ಹಚ್ಚಿದ ಅಂತ ನಾವು ಹೇಳ್ತೇವೆ, ಅದೇ ಬಣ್ಣದವನು ಅಂತ ಹೇಳೋಲ್ಲ, ಬಣ್ಣ ಹಚ್ಚಿದ ಅಂತ.
ಹ್ಮ್ ಹ್ಮ್
ಅದೇ ಬಣ್ಣದವನು ಬಂದರೆ ಕೋಪ ಗೊತ್ತಾಗ್ತದೆ, ಅದು ಲೌಕಿಕವಾಗಿಬಿಡ್ತದೆ, ಅದು ಒಂದು ಗಮನಿಸಬೇಕಲ್ಲಿ.
ನಿಜ. ಹೌದೌದು.
ಆದ್ದರಿಂದ ಈ ರಂಗವೆಂಬುದು ಎಷ್ಟು ವ್ಯಾಪಕವಾಗಿದೆ ಅಂದರೆ, ರಂಗಸ್ಥಳದಲ್ಲಿ ಬಳಸುವ ವಸ್ತುಗಳು ರಂಗವೇ,
ಹ್ಮ್ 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 ಹ್ಮ್
ಅಲ್ಲಿರುವ ಕ್ರಿಯಾಕಲಾಪವು ರಂಗೆ ರಂಗವೇ, ಅಲ್ಲಿ ನಟನೆ ಮಾಡುವ ಭರತರೂ ಕೂಡ ನಟರೂ ಕೂಡ ಅವರು ರಂಗವೇ.
ಹ್ಮ್ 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 ಹ್ಮ್
ಆದ್ದರಿಂದ ಈ ರಂಗ ಶಬ್ದದ ಅರ್ಥವ್ಯಾಪ್ತಿಯನ್ನು ಗ್ರಹಿಸಿದಾಗ ಅದು ಹೀಗೇ ವಿಸ್ತಾರವಾಗ್ತಾ ಹೋಗ್ತದೆ ಅಂತ. ಇದನ್ನು ಬಹಳ ಒಂದು ಆಧ್ಯಾತ್ಮಿಕವಾಗಿ ಬೆಳೆಸಿದರೆ ವಿಶ್ವರಂಗ ಅಂತ ಒಂದು ಪ್ರಯೋಗ ಐತೆ.
ಆ ಹೌದು ಹೌದು.
ಅಂದರೆ ಅವನು ನಟರಾಜ, ನಟರಾಜನಾದ ಮೇಲೆ ಅವನ ರಂಗಸ್ಥಳ ಯಾವುದು ಅಂತ ಕೇಳಿದರೆ ವಿಶ್ವಂಭರ.
ಹೌದು.
ಅವನು ಅವನು ನಟರಾಜ ಆಗೋದಕ್ಕೆ ಅವನಿಗೆ ವಿಶ್ವ ಬೇಕಾಗಿದೆ.
ಹೌದು. ಹೌದು.
ವಿಶ್ವ ಇರೋದ್ರಿಂದ ಅವನ ನಟರಾಜ ಅಲ್ಲ.
ಹೌದು.
ಅವನು ನಟರಾಜನಾದ್ದರಿಂದ ಅವನ ನಟನೆಗೆ, ಅವನ ಆಟಕ್ಕೆ ಒಂದು ರಂಗ ಬೇಕಾಗಿದೆ. ಅದಕ್ಕಾಗಿ ಏನು ಮಾಡಿಕೊಂಡ ಅಂತಂದರೆ ವಿಶ್ವವನ್ನೇ ರಂಗವಾಗಿ ಮಾಡಿಕೊಂಡ, ರಂಗರಾಜ ಅಂತ.
ರಂಗಾಧಿರಾಜ.
ನಾವು ಶೈವ ಪರಿಭಾಷೆ ವೈಷ್ಣವ ಪರಿಭಾಷೆಯಿಂದ ಹೇಳಿದರೆ ಬೇರೆ ಬೇರೆ ಬರುತ್ತೆ. ಅವನನ್ನು ನಟರಾಜ ಅಂತ ನಾವು ಹೇಳ್ತೇವೆ.
ಹೌದು.
ಶಿವನನ್ನು.
ಹೌದು.
ಶಿವ ನಟರಾಜ ಆದಮೇಲೆ ಅವನು ವಿಶ್ವಂಭರ. ಅವನ ರಂಗಸ್ಥಳ ಯಾವುದು ಅಂತ ಕೇಳಿದರೆ ವಿಶ್ವ ಅಂತ.
ವಿಶ್ವ.
ಈ ಪಂಚಭೂತಗಳು, ಅದರ ಭೂತೇತರವಾದ ವಸ್ತುಗಳು, ಸಮಸ್ತವಾದ ಈ ಜಡಚೇತನಾತ್ಮಕವಾದಂತಹ ಈ ಅಖಂಡವಾದ ಬ್ರಹ್ಮಾಂಡ ಇದೆಯಲ್ಲ, ಅದೆಲ್ಲ ಅವನ ರಂಗ ಅಂತ. ಅಂದರೆ ಅವನಲ್ಲಿ ಅವ್ಯಕ್ತವಾದ ಒಂದು ಕಾಮನೆ ಇತ್ತು, ಸಂಕಲ್ಪ ಇತ್ತು, ಅದನ್ನು ವ್ಯಕ್ತಪಡಿಸುವುದಕ್ಕೆ ಆಲಂಬನವಾಗಿ ಬಂತಿತ್ತು.
ಹ್ಮ್ ಹ್ಮ್ ಆಹಾ.
ಆದ್ದರಿಂದ ಇದು ವಿಶ್ವರಂಗ ಅಂತ ಬಂತು.
ಹ್ಮ್ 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 ಹ್ಮ್
ಈ ಎರಡು ರಂಗಗಳ ಸಂಬಂಧವನ್ನೇ ಭರತ ನಿರ್ಧಾರ ಮಾಡಿತು. ವಿಶ್ವರಂಗ, ವಿಶ್ವಂಭರನಲ್ಲಿರುವ ವಿಶ್ವರಂಗವನ್ನು ನೋಡಿ ಒಂದು ನಾಟ್ಯರಂಗವನ್ನು ನಿರ್ಮಾಣ ಮಾಡ್ದ.
ಹೌದು
ಈ ನಾಟ್ಯರಂಗವನ್ನು ನೋಡಿ ವಿಶ್ವಂಭರನಿಗೆ ತೃಪ್ತಿ ಆಗಬೇಕು.
ಹೌದು ಹೌದು ಹೌದು
ನಮಗೆ ಮಾತ್ರ ಅದು ಆಸ್ವಾದ ಆದರೂ ಸಾಲದು, ವಿಶ್ವಂಭರನಿಗೆ ಆಗಬೇಕು ಅಂತ.
ನಿಜ
ಆದ್ದರಿಂದ ಏನಾಯಿತು ಅಂದರೆ ವಿಶ್ವದಿಂದ ರಂಗಕ್ಕೆ, ರಂಗದಿಂದ ವಿಶ್ವಕ್ಕೆ ಒಂದು ಸೇತುವೆಯನ್ನು ಸೇತುವನ್ನು ನಿರ್ಮಾಣ ಮಾಡಿದವನು ಭರತ.
ನಿಜ ನಿಜ ನಿಜ.
ಹ್ಞೂ
ಅದಕ್ಕೆ ಬಹುಶಃ ಭರತ ನಾಟ್ಯಶಾಸ್ತ್ರ ಸಂಗ್ರಹಗಳಲ್ಲಿ ರಂಗವನ್ನು ಸೇರಿಸಿದ್ದಾನೆ. ರಸಭಾವ ಹ್ಯಭಿನಯ ಧರ್ಮೀ ವೃತ್ತಿ ಪ್ರವೃತ್ತಯ ಸಿದ್ಧಿಸ್ವರ ಆತೋದ್ಯ ಗಾನ ರಂಗಶ್ಚ ಸಂಗ್ರಹ ಅಂತ ಹೇಳಿದ್ದಾನೆ.
ಸಂಗ್ರಹ ಅಂತ ಅದು.
ಈ ರಂಗದ ವ್ಯಾಪ್ತಿಯನ್ನ ಎರಡನೇ ಅಧ್ಯಾಯದಲ್ಲೂ ನಾವು ಕಾಣಬಹುದು. ಹಾಗೇನೆ ಪೂರ್ವರಂಗ ಅನ್ನುವಂತಹ ಐದನೇ ಅಧ್ಯಾಯದಲ್ಲೂ ಕಾಣಬಹುದು. ಈ ಪೂರ್ವರಂಗದ ವಿಧಿವಿಧಾನಗಳು ಬಹಳಷ್ಟಿದೆ. ಅದರಲ್ಲಿ ಪ್ರತ್ಯಾಹಾರ, ಶುಷ್ಕಾವಕೃಷ್ಟ, ಆಸಾರಿತ, ಆಶ್ರಾವಣ ಅಥವಾ ಬಹಿರ್ಗೀತ ಅಥವಾ ಚಾರಿ, ಮಹಾಚಾರಿಗಳು, ರಂಗದ್ವಾರ, ತ್ರಿಗತ, ಈ ಥರ ಬಹಳ ಅಂಶಗಳನ್ನ ನಾವು ಕಾಣ್ತೇವೆ. ಈ ಪೂರ್ವರಂಗದ ವಿಚಾರವನ್ನ ಈ ರಂಗಕ್ಕೆ ಹೇಗೆ ಅನ್ವಯ ಮಾಡ್ಕೊಳ್ಬಹುದು, ಹೇಗೆ ಅದು ಆ ಪರಿಭಾಷೆಗೆ ಅಂಗಭಾಗವಾಗಿ ಬಂದಿದೆ ಅಂತ ಹೇಳ್ಬೋದಾ?
ಈಗ ರಂಗಸ್ಥಳ, ರಂಗಸ್ಥಾನ ಅಂತ ಇಟ್ಕೊಂಡು ಅಲ್ಲಿ ತೋರಿಸದೆ ಅಲ್ಲಿ ಹೋಗಿ ನಾಟ್ಯವನ್ನು ಮಾಡೋದಕ್ಕೆ ಬೇಕಾದ ಪೂರ್ವ ಸಿದ್ಧತೆಗಾಗಿ ಮಾಡುವ, ಆದ್ದರಿಂದ ಇದನ್ನು ಪೂರ್ವರಂಗ ಅಂತ ಹೇಳಬಹುದು ಎನ್ನುವುದು ಇದೊಂದು ಸ್ಥೂಲವಾದ ವಿವರಣೆ ಇದು.
ಹೌದು.
ಆದರೆ ಈ ಪೂರ್ವರಂಗದ ಉದ್ದೇಶ ಏನು ಅಂತ ಕೇಳಿದರೆ ವಿಘ್ನ ನಿವಾರಣ ಅಂತ. ವಿಘ್ನ ಅನ್ನುವುದು ಒಂದು ಒಂದು ಅದ್ಭುತವಾದ ವಸ್ತು. ಅದು ವಿಶೇಷವಾಗಿ ಅದ್ಭುತ ಅಂತ ಹೇಳಿದ್ದು ಯಾಕೆ ಅಂತ ಕೇಳಿದರೆ, ನಾವು ಅದನ್ನು ಸೂಕ್ಷ್ಮವಾಗಿ ಗ್ರಹಿಸಿದಷ್ಟು ವ್ಯಾಪಕವಾಗಿ ನಿಲ್ಲುವಂತಹದ್ದು.
ಹ್ಮ್ ಹೌದು.
ಈಗ ವ್ಯಾಧಿ ಇದ್ದ ಹಾಗೆ, ಆಧಿ ಇದ್ದ ಹಾಗೆ, ಈಗ ಒಂದು ರೋಗ ವ್ಯಾಧಿ ಆಧಿಗಳೇನಿವೆ ಅದರ ನಿವಾರಣೆಯ ಪ್ರಯತ್ನ ಜೀವಿಗಳು ಇರೋವರೆಗೂ ಇರ್ತದೆ.
ಹೌದು. ನಿಜ.
ಎಲ್ಲಿಯವರೆಗೆ ದೇಹ ಇರುತ್ತೋ ಅಲ್ಲಿಯವರೆಗೆ ದೇಹದಲ್ಲಿ ವ್ಯಾಧಿಗಳು, ಆಧಿವ್ಯಾಧಿಗಳು ಇದ್ದೇ ಇರ್ತವೆ. ಅವುಗಳ ಪರಿಹಾರ ಮಾಡುವ ಪ್ರಯತ್ನವೂ ಇದ್ದೇ ಇರ್ತದೆ.
ನಿಜ.
ಹಾಗೆ ಎಲ್ಲಿಯವರೆಗೆ ಕ್ರಿಯಾಕಲಾಪ ಇರುತ್ತೋ ಅಲ್ಲಿಯವರೆಗೂ ವಿಘ್ನಗಳಿರ್ತವೆ. ಈ ವಿಘ್ನ ಯಾವುದರಿಂದ ಬರ್ತದೆ, ಯಾವುದರಿಂದ ಬರೋದಿಲ್ಲ ಅಂತ ಹೇಳೋಕ್ಕಾಗೋಲ್ಲ.
ಹೌದು.
ಆದ್ದರಿಂದ ಒಬ್ಬ ಬುದ್ಧಿವಂತನಾದವನು ಬಂದ ಮೇಲೆ ಪರಿಹಾರ ಮಾಡೋದಕ್ಕಿಂತ ಬರುವ ಮೊದಲೇ ಪರಿಹಾರ ಮಾಡಿಕೊಳ್ಬೇಕು.
ನಿಜ.
ಅದಕ್ಕಾಗಿ ಬಹಳ ವಿಸ್ತಾರವಾದ ಒಂದು ಪೂರ್ವರಂಗವನ್ನು ಭರತ ಹೇಳ್ತಾ ಇದ್ದಾನೆ. ಕೆಲವೊಮ್ಮೆ ನಮಗೆ ಆಶ್ಚರ್ಯ ಆಗ್ತದೆ. ಈಗ ನಾಟ್ಯ ಪ್ರಯೋಗದ ಅವಧಿಯನ್ನು ಗಮನಿಸಿದರೆ ಅದಕ್ಕಿಂತ ಹೆಚ್ಚಿನ ಅವಧಿ ಪೂರ್ವರಂಗಕ್ಕಿದ್ದಾಗ ಕಾಣಿಸ್ತದೆ.
ಹೌದು ಹೌದು ಹೌದು.
ಈಗ ರಂಗ ಪೂರ್ವ ಸಿದ್ಧತೆಯಾಗಿ ಎಷ್ಟೋ ಹೋಮ ಹವನಗಳನ್ನು ಹೇಳ್ತಾನೆ, ಬಲಿಯನ್ನು ಹೇಳ್ತಾನೆ, ದೇವತಾರಾಧನೆಯನ್ನು ಹೇಳ್ತಾನೆ.
ಹೌದು.
ಇದನ್ನೆಲ್ಲ ಗಮನಿಸಿದರೆ ಇದು ಅನೇಕ ದಿವಸಗಳು, ಅನೇಕ ಕಾಲದ ಅದನ್ನು ನಿರ್ವಹಿಸುವುದಕ್ಕೆ ಬೇಕಾಗತ್ತೆ, ಹೌದು, ತಗೊಳ್ಬೇಕಾಗ್ತದೆ.
ಶುದ್ಧ ಪೂರ್ವರಂಗವಾಗಿ. ಹೌದು ಹೌದು.
ಈ ಪೂರ್ವರಂಗ ಯಾವುದಕ್ಕೆ ಅಂತ ಕೇಳಿದರೆ, ಕೆಲವೊಮ್ಮೆ ನಾಟ್ಯ ಮಂದಿರದ ದೃಷ್ಟಿಯಿಂದಲೂ ಅದು ಪೂರ್ವರಂಗ ಆಗಬಹುದು, ಇನ್ನು ನಾಟ್ಯ ಮಾಡುವ ನಟನ ದೃಷ್ಟಿಯಿಂದಲೂ ಪೂರ್ವರಂಗ ಆಗಬಹುದು, ಪ್ರೇಕ್ಷಕರ ದೃಷ್ಟಿಯಿಂದಲೂ ಅದು ಪೂರ್ವರಂಗ ಆಗಬಹುದು.
ಹ್ಮ್ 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 ಹೌದು.
ಪೂರ್ವರಂಗ ದರ್ಶನೀಯವಲ್ಲ, ಅಂದರೆ ಪ್ರದರ್ಶನದ ವಿಷಯವಲ್ಲ ಅದು.
ಹ್ಮ್ ಹ್ಮ್
ದರ್ಶನೀಯವಲ್ಲ ಅಂದರೆ ಪ್ರದರ್ಶನದ ವಿಷಯ ಅಲ್ಲ.
ಹ್ಮ್
ಆದರೆ ಪ್ರದರ್ಶನಕ್ಕೆ ಬೇಕಾದ ಒಂದು ದರ್ಶನ ಇದೆಯಲ್ಲ, ಆ ದರ್ಶನವನ್ನು ಸಿದ್ಧಪಡಿಸುವ ರಂಗ.
ನಿಜ. ಹೌದು.
ಆದ್ದರಿಂದ ರಂಗದ ಪೂರ್ವ, ರಂಗಾತ್ ಪೂರ್ವಂ, ಅದು ಪೂರ್ವರಂಗ.
ಹಾ ಹೋ.
ಆ ಪೂರ್ವದಲ್ಲಿ ಮಾಡುವ ಎಲ್ಲ ಕಲಾಪ, ಈಗ ಉದಾಹರಣೆಗೆ ಒಂದು ಪಾಠ್ಯವನ್ನು ಸಿದ್ಧಪಡಿಸೋದು, ಅದರ ಗಾನ ಪದ್ಧತಿಯನ್ನು ಅಭ್ಯಾಸ ಮಾಡೋದು, ಅದನ್ನು ನಾಟ್ಯವಾಗಿ ನರ್ತನವಾಗಿ ಮಾಡುವಾಗ ನರ್ತನಕ್ಕೆ ಬೇಕಾದಂತಹ ಕರಣ, ಅಂಗಹಾರ, ಆಮೇಲೆ ಪಿಂಡಿ ಹಾವು ಪಿಂಡಿ ಬಂಧಗಳು, ಎಲ್ಲ ಅಂಗಹಾರ ಮೊದಲಾದ ಎಲ್ಲ ವಿಷಯಗಳನ್ನು ಯಾಕೆ ಅಭ್ಯಾಸ ಮಾಡಬೇಕು ಅಂದರೆ, ದೇಹಕ್ಕೆ ಮನೋಧರ್ಮ ಇಳಿಬೇಕು ಅಂತಾದರೆ ಅದಕ್ಕೊಂದು ಅಭ್ಯಾಸ ಬೇಕು, ಅಭ್ಯಾಸ ಬೇಕು.
ಪಿಂಡಿ ಬಂಧಗಳು, ಗತಿಗಳು. ಹ್ಮ್ ನಿಜ ನಿಜ.
ಈ ಅಭ್ಯಾಸವನ್ನು ಹೇಗೆ ಮಾಡಬೇಕು ಅಂದರೆ, ಕ್ರಿಯೆಯಿಂದ ಮನೋಧರ್ಮ, ಮನೋಧರ್ಮದಿಂದ ಕ್ರಿಯೆ, ಅವೆರಡರ ಒಂದು ಅವಿನಾಭಾವವನ್ನು ಸಾಧಿಸಬೇಕು.
ಹ್ಮ್ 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 ಹ್ಮ್
ಈ ಅವಿನಾಭಾವ ಸಾಧನೆಗೆ ಪೂರ್ವರಂಗ ಇರೋದು.
ಹಾಗಾಗಿ ಚಿತ್ರಪೂರ್ವರಂಗ ಇತ್ಯಾದಿಗಳನ್ನ ಹೇಳಿರೋ.
ಹೌದು, ಹೇಳಿ ಹೇಳಿ ಅದರ ಅಷ್ಟೂ ವಿಸ್ತಾರವಾಗಿ ಗಮನ ಹೇಳೋದಕ್ಕೆ ಕಾರಣ ಅದು.
ಹ್ಮ್ ಹ್ಮ್
ಇದು ಏನಾಗುತ್ತೆ ಅಂದರೆ, ಒಬ್ಬ ನಟನಲ್ಲಿರುವ ವಿಘ್ನಗಳ ನಿವಾರಣೆ ಆಗತ್ತೆ.
ಆಹಾ.
ಈ ಹೋಮ ಹವನಾದಿಗಳು ಅದೃಷ್ಟವಾದ ಒಂದು ವಿಘ್ನಗಳಿದೆಯಲ್ಲ, ಕಣ್ಣಿಗೆ ಕಾಣದ ಈ ವಿಘ್ನಗಳು, ಅದರ ನಿವಾರಣೆಗಾಗತ್ತೆ.
ಹೌದು ಹೌದು ಹೌದು
ನಂತರ ನಾಂದಿ ಮತ್ತು ಅಲ್ಲಿರುವ ಪ್ರೇಕ್ಷಾವರ್ಗದ ಪ್ರಶಂಸೆ ಮೊದಲಾದವು ಅದನ್ನು ಅಲ್ಲಿಂದ ಬರುವ ವಿಘ್ನಗಳ ನಿವಾರಣೆಗಾಗತ್ತೆ.
ಹೌದು. ಬಹಿರ್ಗೀತ. ಹ್ಮ್
ಹೀಗೆ ವಿಘ್ನಗಳು ನಾನಾ ವಿಧವಾದ್ದರಿಂದ, ಅಸಂಖ್ಯಾತವಾದ್ದರಿಂದ ಅವುಗಳ ನಿವಾರಣೆಗೆ ಇಷ್ಟೆಲ್ಲ ಪೂರ್ವರಂಗವನ್ನು ಭರತ ಹೇಳಿದ್ದಾನೆ.
ಹ್ಮ್
ನಾವು ಆದ್ದರಿಂದ ಅದು ಎಲ್ಲವನ್ನೂ ಮಾಡಬೇಕು ಅಂತಲ್ಲ, ಆಯಾ ಕಾಲಧರ್ಮ, ಕಾಲ ದೇಶ ಸನ್ನಿವೇಶಗಳಿಗೆ ಅನುಗುಣವಾಗಿ ನಾವು ಅದನ್ನು ಕಡಿಮೆ ಮಾಡಬಹುದು, ಹೆಚ್ಚು ಮಾಡಬಹುದು.
ನಿಜ. ಹ್ಮ್ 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 ಹ್ಮ್
ಮತ್ತು ಕೆಲವನ್ನು ಈಗ ನಟರ ಅವರ ಕಲಾಜೀವನ ಏನಿದೆ ಅದರ ಪೂರ್ವರಂಗವಾಗಿಯೂ ಇರ್ಬೋದು ಅದು.
ಆಹಾ.
ನಾವು ಅದನ್ನು ಯೋಚನೆ ಮಾಡಲೇ ಇಲ್ಲ. ಈಗ ಈಗ ಒಬ್ಬ ಕಲಾವಿದ, ಈಗ ಒಂದು ರಂಗಪ್ರವೇಶ ಅಂತಿದೆ.
ನಿಜ ನಿಜ.
ಈಗ ರಂಗಪ್ರವೇಶ ಮಾಡುವ ಒಬ್ಬ ನರ್ತಕನೋ ನರ್ತಕಿಯೋ ಇದ್ದರೆ ಅವರ ಪೂರ್ವರಂಗ ಆಗಿರುತ್ತೆ ಅದು.
ಹೌದು. ನಿಜ.
ನಾವು ಅದರ ಆ ರಂಗಾರೋಹಣಕ್ಕೆ ಬೇಕಾದ ಪೂರ್ವರಂಗ ಆಗಿರುತ್ತೆ.
ರಂಗಾರೋಹಣ. ಹೌದು.
ಈ ದೃಷ್ಟಿಯಿಂದ ನೋಡಿದಾಗ ನಿಜವಾಗಿ ಅವರ ಜನ್ಮ ಜನ್ಮಾಂತರದ ಜೀವನಕ್ಕೂ ಅದು ಪೂರ್ವರಂಗ ಆಗತ್ತೆ.
ಆಹಾ.
ನಾವು ಅಷ್ಟು ಗಂಭೀರವಾಗಿ ಅದನ್ನು ನಿರ್ವಾಹ ಮಾಡ್ತಾ ಇಲ್ಲ, ಅದರ ಪೂರ್ವಾಪರಗಳನ್ನು ನಾವು ಅಷ್ಟು ಯೋಚನೆ ಮಾಡಿಲ್ಲ.
ಹ್ಮ್ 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 ಹ್ಮ್
ಆದ್ದರಿಂದ ಒಂದು ಪೂರ್ವರಂಗ, ಈಗ ನೋಡಿ, ಒಂದು ಮಗು ಹುಟ್ಟುವಾಗ ಒಂದು ಪೂರ್ವರಂಗ ಇಲ್ವಾ?
ಹ್ಮ್ ಇದ್ದೇ ಇದೆ.
ಎಷ್ಟು ಅಮೋಘವಾಗಿದೆ ಅದು.
ಹ್ಮ್
ಈಗ ಒಂಬತ್ತು ತಿಂಗಳ ಒಂಬತ್ತು ದಿವಸ ಒಂಬತ್ತು ಹೋರಾಕಾಲ ಆ ಶಿಶು ಹೊರಗಡೆ ಬರೋದಕ್ಕೆ ಒಂದು ಪೂರ್ವರಂಗವನ್ನು ಹೇಗೆ ಸಿದ್ಧಪಡಿಸಿದೆ.
ಹೌದು, ನಿಜ, ಹೌದು.
ಅದು ಅದೇ ಮಾಡಿಕೊಂಡಿದೆಯೋ ಅಥವಾ ಭಗವಂತ ಮಾಡಿದಾನೆ ಅನ್ನೋ ವಿಷಯ ಬೇರೆ.
ಹ್ಮ್ ಹ್ಮ್
ನಾವು ನೀವು ವಿಜ್ಞಾನ ಮತ್ತು ಜ್ಞಾನ ಎರಡೂ ಸೇರುವ ಸ್ಥಳ ಅದು.
ನಿಜ
ಹಾಗಾಗಿ ಒಂದು ಜೀವ ಈ ಪ್ರಪಂಚಕ್ಕೆ ಬರುವುದಕ್ಕೆ ಬೇಕಾದ, ಅಂದರೆ ಈ ಜೀವನ ರಂಗಕ್ಕೆ ಬರುವ ಪೂರ್ವರಂಗ ಒಂಬತ್ತು ತಿಂಗಳ ಮಾಡಿಕೊಂಡಿದೆ ಅಂತಂದರೆ ಗಮನಿಸಬೇಕಲ್ಲ.
ನಿಜ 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 ನಿಜ.
ಹಾಗೆ ಒಬ್ಬ ನರ್ತಕ ರಂಗಪ್ರವೇಶ ಮಾಡುವುದಕ್ಕೆ ಎಷ್ಟು ದೀರ್ಘಕಾಲದ ಪೂರ್ವರಂಗ ಮಾಡಬೇಕು.
ಹೌದು
ಅದು ಅವನ ಅವಳ ತಯಾರಿ ಮಾತ್ರ ಅಲ್ಲ, ಅದು ಆಚಾರ್ಯನ ಸಿದ್ಧತೆಯೂ ಆಗ್ತದೆ.
ಹೌದು, ನಿಜ ನಿಜ ನಿಜ. ಯಕ್ಷಗಾನದಲ್ಲೂ ಇದನ್ನು ನಾವು ಕಾಣ್ತೇವೆ.
ಯಾವುದು ಯಕ್ಷಗಾನದಿದೆ, ಎಲ್ಲ ಕಲೆ ನಾಟಕದಲ್ಲಿದೆ, ನಾಟಕದಲ್ಲೂ ಕಾಣುತ್ತದೆ ಪೂರ್ವರಂಗಗಳು.
ಹೌದು, ಮುಖ್ಯವಾದಂತಹ ನಾಟ್ಯ ಪ್ರಯೋಗ ಶುರುವಾಗುವುದಕ್ಕಿಂತ ಸುಮಾರು ಒಂದು ಮೂರ್ನಾಲ್ಕು ಗಂಟೆಗಳ ಕಾಲವೂ ಕೂಡ ಪೂರ್ವರಂಗವನ್ನ ಮಾಡ್ತಾ ಇದ್ರು ಅಂತ ನಮಗೆ ಗೊತ್ತಾಗತ್ತೆ.
ಎಷ್ಟು ಪೂರ್ವರಂಗ ಇದೆ, ಪೂರ್ವರಂಗ ಇದೆ. ಆದ್ದರಿಂದ ಪೂರ್ವರಂಗ ಬಹಳ ವಿಸ್ತಾರವಾಗಿದೆ, ಅದು ತುಂಬ ರಹಸ್ಯವೂ ಆಗಿದೆ.
ಹೌದು, ನಿಜ.
ಯಾಕೆ ಅದನ್ನು ಗುಟ್ಟಾಗಿಡಬೇಕು ಅಂತಂದರೆ ಪ್ರಕೃತಿಯೇ ನಮಗದು ಪಾಠ ಮಾಡಿದೆ ನೋಡಿ.
ಹ್ಮ್ ಹ್ಮ್
ಮಗು ಆ ಅಂತ ಅಳುವ ಧ್ವನಿ ಕೇಳೋದು ಒಂಬತ್ತು ತಿಂಗಳ ಆದ ಮೇಲೆ.
ನಿಜ ನಿಜ. ಹೌದು ಹೌದು ಹೌದು
ಹಾಗಿದ್ದರೆ ಒಳಗಿರುವ ಮಗುವಿನ ಭಾವನೆ ಏನು ಅಂತ ಗೊತ್ತಾಗಲ್ವಾ?
ಹೌದು ಹೌದು
ವೈದ್ಯರಿಗೆ ಗೊತ್ತಾಗತ್ತೆ ಅದು. ಈಗ ಸಪ್ತಮಿ ಮಾಸಿ ಜೀವ ಸಂಯುಕ್ತೋ ಭವತಿ. ಈಗ ಏಳನೇ ತಿಂಗಳದಿಂದ ಒಂಬತ್ತು ತಿಂಗಳದವರೆಗೆ ಸಂವೇದನೆ ತಾಯಿಗೆ ಗೊತ್ತಾಗತ್ತೆ, ವೈದ್ಯರಿಗೆ ಗೊತ್ತಾಗತ್ತೆ, ಬೇರೆ ಯಾರಿಗೂ ಗೊತ್ತಾಗೋಲ್ಲ.
ಹೌದು,
ಬೇರೆ ಯಾರಿಗೂ ಗೊತ್ತಾಗುವ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ, ಆಗಬಾರ್ದು.
ಮಗು ಹೊರಗಡೆ ಬಂದು ಅತ್ತಾಗ ಅದು ಲೋಕದ ವಸ್ತು.
ನಿಜ.
ಅಲ್ಲಿಯವರೆಗೆ ಅದು ಅಲೋಕಿತವಾದ ಅಲೋಕನೀಯವಾದ ವಸ್ತು.
ಹೌದು ಹೌದು ಹೌದು.
ಈ ಪ್ರಕೃತಿಯೇ ರಂಗದಲ್ಲೂ ಇರೋದು.
ಆಹಾ, ಬಹಳ ಸೊಗಸಾಗಿ ಹೇಳಿದ್ರಿ. ಹಾಗಾದ್ರೆ ಕಲೆ ಅನ್ನುವಂತಹ ಶಬ್ದಕ್ಕೂ ಇದೇ ಥರದ ಒಂದು ವ್ಯಾಪ್ತಿ ಇರ್ಬೋದು ಅಂತ ಅನ್ಸುತ್ತೆ ನಂಗೆ.
ಇದೆ ಇದೆ ಕಲೆ ಎಂಬುದು ಕೂಡ ಅಷ್ಟೇ.
ಹೌದು. ಹ್ಮ್
ಋಷಿಗಳು ಪ್ರಯೋಗ ಮಾಡಿದ ಶಬ್ದ ಋಷ ದರ್ಶನೆ ಅಂತ.
ಹ್ಮ್ ಹ್ಮ್ ಹ್ಮ್
ಕಂಡವರು ಮಾತಾಡಿದರೆ ಅದು ಅಖಂಡವಾಗಿರ್ತದೆ, ಕಾಣದವರು ಮಾತಾಡಿದರೆ ಏಕದೇಶ ಆಗತ್ತೆ.
ಹ್ಮ್ ಹ್ಮ್
ಕಂಡವರಾದ್ದರಿಂದ ಅವರ ಪದಪ್ರಯೋಗ ನೋಡಿ, ಕಲಾ ಅಂತಿದೆ.
ಹ್ಮ್
ನಮಗೆ ಈ ಕಲಾ ಎಂಬ ಶಬ್ದದ ಅರ್ಥ ತಿಳ್ಕೊಳ್ಳುವಾಗ ನಾವು ಕಲಾ ಅಂದರೆ ಏಕದೇಶ ಅಂಶ ಅಂತ ಅರ್ಥ ತಿಳ್ಕೊಳ್ಳುವಾಗ ನಾವು ಅದಕ್ಕೆ ಪ್ರತಿಭಟಿಯಾದ ಪ್ರತಿಸ್ಪರ್ಧಿಯಾದ ಪದವನ್ನು ನೆನಪಿ ತಗೊಳ್ಬೇಕು.
ಹ್ಮ್ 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 ಹ್ಮ್
ಇದು ಕಲೆ ಆಗಬೇಕಿದ್ದರೆ ಸಕಲ ಒಂದಿರಬೇಕು.
ಹ್ಮ್ ಹೌದು
ಆ ಸಕಲ ಯಾರು ಅಂತ ಕೇಳಿದರೆ ನಮ್ಮ ದರ್ಶನ ಶಾಸ್ತ್ರಗಳಾಗಲಿ, ಉಪನಿಷತ್ತಾಗಲಿ, ವೇದಗಳಾಗಲಿ ಏನು ಹೇಳ್ತವೆ? ಅವನೇ ಸಕಲ.
ಹೌದು.
ಸಕಲ ಶಿವ, ಸಕಲೋ ಹರಿ.
ಹೌದು ಹೌದು.
ಶಿವ ಅಂತಂದರೆ ಇಟ್ಕೊಳ್ಳಿ, ವಿಷ್ಣು ಅಂತ ಇಟ್ಕೊಳ್ಳಿ, ಅವನು ಸಕಲ ಅಲ್ಲ.
ಸಕಲ ಕಲಾ ವಲ್ಲಭ.
ಸಕಲ ಶಬ್ದದಲ್ಲೇ ಬಂದು ಹೋಯ್ತದು.
ಹೌದು ಹೌದು
ಕಲಾಭಿಸಹಿತ ಸಕಲ.
ಹೌದು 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 ಹೌದು
ಸಕಲ ಅಂತಂದರೆ ಬಂದು ಅದರ ವಿವರಣೆ, ಸಕಲ ಕಲಾ ವಲ್ಲಭ ಅಂತ ಅದರ ವಿವರಣೆಗೆ ನಾವು ಕೊಟ್ಟಾಗಾಯ್ತು.
ಹೌದು ಹೌದು ಹೌದು.
ಅವನು ಸಕಲ. ಈಗ ಅವನ ಅಂಶ ನಾವು ಅಂತಂದರೆ ನಾವು ಸಕಲರಲ್ಲ, ನಾವು ಸಕಲರಲ್ಲ.
ಹಾ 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 ಹಾ
ಆದ್ದರಿಂದ ನಾವು ಕಲಾ ಮಾತ್ರ.
ಓಹೋ.
ಶಿವ ಸಕಲನಾದರೆ, ವಿಷ್ಣು ಹರಿ ಸಕಲನಾದರೆ ನಾವು ಕಲಾ ಮಾತ್ರರಾಗಿರ್ತೇವೆ.
ಹ್ಮ್ ಓಹೋ.
ಯಾವಾಗಲೂ ಹಾಗೆ ಕಲಾ ಒಂದು ಏಕದೇಶ ಸಮಗ್ರದಲ್ಲಿ ಸೇರೋದಕ್ಕೆ ಬಯಸ್ತಾ ಇರ್ತದೆ.
ಆ
ಆದ್ದರಿಂದ ಕಲಾ ಯಾತ್ರೆ ಎಲ್ಲಿಂದ ಅಂತಂದರೆ ಅದು ಅಕಲವಾಗಿದ್ದು ವಿಕಲವಾಗಿದ್ದು ಒಂದು ಏಕದೇಶವಾಗಿರುವಾಗ ಅದು ಸಕಲದ ಕಡೆಗೆ ಯಾತ್ರೆ ಮಾಡುತ್ತೆ.
ಹ್ಮ್ ಹ್ಮ್ ಆಹಾ,
ಆದ್ದರಿಂದ ಈ ಕಲಾಯಾತ್ರೆ ಎಲ್ಲಿಗೆ ಅಂತ ಕೇಳಿದರೆ ನಾವು ಪ್ರೇಕ್ಷಕರಲ್ಲಿ ನಿಲ್ಲಿಸಿಬಿಡ್ತೇವೆ.
ಭಾವದಿಂದ ರಸಕ್ಕೆ.
ಭಾವದಿಂದ ರಸಕ್ಕೆ. ರಸ ಅಂದರೆ ಮತ್ತೆ ಅಲ್ಲೇ ಅಂತರಂಗದ್ದು ವಸ್ತು, ಅದು ಬಹಿರಂಗದ್ದಲ್ಲ.
ಹೌದು ಹೌದು ಹೌದು
ಈಗ ನಟನ ಯಾತ್ರೆ ಪ್ರೇಕ್ಷಕರವರೆಗೆ, ಪ್ರೇಕ್ಷಕರನ್ನು ಸೇರಿಸಿಕೊಂಡು ಇವರ ಯಾತ್ರೆ ಎಲ್ಲಿಗೆ ಅಂದರೆ ಸಕಲನಿಗೆ, ಸಕಲನವರೆಗೆ ಹೋಗಬೇಕು, ಸಕಲಕ್ಕೆ ಹೋಗಬೇಕು.
ಹೌದು, ಸಕಲನಿಗೆ, ನಿಜ ನಿಜ.
ಅದು ಕಲಾಯಾತ್ರೆ. ಆದ್ದರಿಂದ ಕಲಾ ಎಂಬ ಶಬ್ದಕ್ಕೆ ಅಂಶ ಏಕದೇಶ. ನೋಡಿ, ಸಕಲ ತೇಜೋಮಯನಾದರೆ, ಅವನ ಬೆಳಕೆ ಆದರೆ ಕಲಾ ಅನ್ನೋದು ಹೇಗಿರುತ್ತೆ?
ಹ್ಮ್ ಹ್ಮ್
ಅದು ಒಂದು ಬೆಳಕೆ.
ಬೆಳಕು, ಹೌದು.
ಅದು ಬೆಳಕಿನ ಆಕಾರವಲ್ಲ, ಬೆಳಕಿನ ಆಕಾರದಿಂದ ಗುಟುಕನ್ನು ಪಡೆದ ಒಂದು ಕಿರಣ ಮಾತ್ರ ಆಗಿರುತ್ತೆ.
ಹ್ಮ್
ಆದ್ದರಿಂದ ಕಿರಣಗಳಿಗೆ ಆಕಾರವನ್ನು ಸೇರುವ ಆಸೆ ಇದ್ದ ಹಾಗೆ ಅಲ್ವಾ, ಕಲೆಯ ಯಾತ್ರೆ ಹೋಗಿ ನಿಲ್ಲೋದು ಸಕಲನಲ್ಲಿ ಅಂತ.
ಓಹೋ.
ಇದಕ್ಕೆ ವಿಕಲ ವಿಕಲ ಅಂತ ಒಂದು ಶಬ್ದವನ್ನು ನಾವು ಬಳಸ್ತೇವೆ. ವಿಕಲ ಅಂದರೆ ವಿರುದ್ಧ ಕಲಾ ಅಂತ.
ಹ್ಮ್ ಹ್ಮ್
ಇದು ಬೆಳಕು ಬೆಳಕಾಗಿ ಕಾಣಿಸದೇ ಇದ್ದ ಹಾಗೆ ಒಂದು ಆವರಿಸುವ ಕತ್ತಲೆ ಅದು, ಕಪ್ಪಲ್ಲ ಅದು, ಒಂದು ಆವರಣ ಅದು.
ಓಹೋ ಹೋ ಹೋ. ಹ್ಮ್ ಹ್ಮ್
ಈ ಆವರಣದಿಂದ ಒಳಗಿರುವ ಬೆಳಕು ಪ್ರಖರವಾಗಿ ಕಾಣಿಸೋದಿಲ್ಲ.
ಹ್ಮ್ ಹ್ಮ್
ಆದ್ದರಿಂದ ಕೆಲವರನ್ನು ವಿಕಲಮತಿ ಎಂಬ ಒಂದು ಶಬ್ದವನ್ನು ಬಳಸ್ತೇವೆ. ಬುದ್ಧಿವಂತ ಹೌದು, ಆ ವಿಕಲಚೇತನ ಇರೋದು ಸ್ವಲ್ಪ ಅಷ್ಟು ಒಳ್ಳೆಯ ಪದ ಪ್ರಯೋಗ ಅಲ್ಲ ಅದು.
ಈಗ ವಿಕಲಚೇತನ. ಹ್ಮ್ ಹ್ಮ್ ಕರೆಕ್ಟ್,
ಯಾಕೆ ಚೈತನ್ಯದಲ್ಲಿ ಆ ವೈಕಲ್ಯವನ್ನು ನಾವು ಹೇಳೋದಿಲ್ಲ, ದೇಹದ ವಿಕಲತೆಯನ್ನು ನಾವು ಚೇತನದಲ್ಲಿ ಹೇಳ್ತಾ ಇದ್ದೇವೆ.
ನಿಜ ನಿಜ.
ಆದ್ದರಿಂದ ಅದು ಅಷ್ಟು ಒಳ್ಳೆಯ ಪದ ಪ್ರಯೋಗ ಅಲ್ಲ. ಇರಲಿ, ಅದಕ್ಕೆ ಪ್ರಭಾವ ಇದೆ, ಒಂದು ರಾಜಕಾರಣದ ಪ್ರಭಾವ ಇರೋದ್ರಿಂದ ಆ ಶಬ್ದವನ್ನು ಬಳಸ್ತೇವೆ.
ಹ್ಮ್ ಹ್ಮ್
ಆದರೆ ವಿಕಲಮತಿ ಎಂಬ ಒಂದು ಶಬ್ದ ಇದೆ. ಅದು ಯಾಕಾಯಿತು ಅಂದರೆ ಅವನ ಬುದ್ಧಿವಂತಿಕೆ ಬೆಳಕಿನ ಕಡೆಗಿಲ್ಲ ಅಂತ, ಕತ್ತಲೆಯ ಕಡೆಗೆ, ಕತ್ತಲೆಯ ಗರ್ಭದೊಳಗೆ ಪ್ರವೇಶ ಮಾಡುವ ಒಂದು ಬುದ್ಧಿವಂತಿಕೆ ಇರುತ್ತೆ.
ಹೌದು. ಹ್ಮ್ ಓಹೋ. ಹ್ಮ್
ಆದ್ದರಿಂದ ಅಂಥವನನ್ನು ವಿಕಲಮತಿ ಅಂತ ಹೇಳ್ತೇವೆ ನಾವು.
ಹ್ಮ್ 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 ಹ್ಮ್
ಹಾಗಾಗಿ ಕಲಾ ಎಂಬುದು ಒಂದು ಬೆಳಕಿನ ಏಕದೇಶ, ಅದು ಸಕಲನಲ್ಲಿ ಕಂಡು ಅದು ಐಕ್ಯ ಆಗಬೇಕು. ಇದು ಕಲಾಯಾತ್ರೆ.
ಹ್ಮ್
ಇದನ್ನೇ ನಾವು ಏನು ಮಾಡ್ತೇವೆ ಅಂದರೆ ಶ್ರೀರಂಗ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಶ್ರೀರಂಗ ಅಂದರೆ ವಿಶ್ವರಂಗ ಅಂತ ಹೇಳಿದಾಗೆ.
ಹೌದು ಹೌದು.
ಯಾಕೆ ಅಂದರೆ ರಂಗರಾಜ ವಿಷ್ಣು, ಅವನ ಸಂಪತ್ತು ಯಾವುದು ಅಂದರೆ ವಿಶ್ವ, ಅದೇ ಶ್ರೀರಂಗ.
ಹ್ಮ್ ಆಹಾ, ಹೌದು,
ಶ್ರೀರಂಗ ಅದು ಶ್ರೀರಂಗ ಕ್ಷೇತ್ರ ಈ ಸ್ಫೂರ್ತಿಯಿಂದಲೇ ಆ ಕ್ಷೇತ್ರಕ್ಕೆ ಆ ಹೆಸರು ಬಂದದ್ದು.
ನಿಜ ನಿಜ.
ಆದ್ದರಿಂದ ಇಲ್ಲೊಂದು ಇನ್ನೊಂದು ಈ ಶ್ರೀರಂಗ ಮತ್ತು ರಂಗರಾಜ ಇಬ್ಬರ ಸಂಬಂಧದ ನಮಗೊಂದು ಅರ್ಥ, ಬಹಳ ಒಳ್ಳೆಯ ಅರ್ಥ ಸ್ಫುರಣೆ ಆಗತ್ತೆ ನೋಡಿ.
ಹಾಂ ಹಾಂ
ನಿಜವಾಗಿ ಶ್ರೀರಂಗ ಇರೋದು ಎಲ್ಲಿ?
ಹ್ಮ್
ನಾರಾಯಣನ ವಕ್ಷಸ್ಥಳದಲ್ಲಿ.
ಹೌದು ಹೌದು.
ನಾರಾಯಣನ ಹೃದಯ ಅದೇ ಶ್ರೀರಂಗ.
ಹ್ಮ್ ಹಾಂ ಹಾಂ ಆಹಾ ಹಾ.
ಅವನು ರಂಗರಾಜ, ರಂಗರಾಜನ ಹೃದಯ ಶ್ರೀರಂಗ. ಆದ್ದರಿಂದ ಎಲ್ಲ ಕಲಾವಿದರ, ಎಲ್ಲ ಪ್ರೇಕ್ಷಕರ, ಎಲ್ಲ ಸಹೃದಯರ ಒಂದು ಮಾತಲ್ಲಿ ಹೇಳಿದರೆ ನಿಜವಾದ ರಂಗಸ್ಥಳ ಯಾವುದು ಅಂದರೆ ಅವರೇ ಸಾಕಿದ, ಅವರೇ ತುಂಬಿಸಿಕೊಂಡ ಹೃದಯ, ಅಂತರಂಗ, ಅದು ರಂಗ.
ಹ್ಮ್ ಹ್ಮ್ ಅಂತರಂಗ. ಬಹಳ ಸುಂದರವಾದಂತಹ ಮಾರ್ಮಿಕವಾಗಿರುವಂತಹ ಮಾತನ್ನ ನೀವು ಹೇಳಿದ್ರಿ. ರಂಗದ ಬಗ್ಗೆ, ಕಲೆಯ ಬಗ್ಗೆ ಇಷ್ಟೊಂದು ಮನೋಜ್ಞವಾದಂತಹ ವಿಷಯವನ್ನು ನಾನು ಯಾವತ್ತಿಗೂ ಕೇಳೇ ಇರಲಿಲ್ಲ ಅನ್ನೋಷ್ಟರ ಮಟ್ಟಿಗೂ ಕೂಡ ಇದು ತುಂಬ ಚೇತೋಹಾರಿಯಾಗಿತ್ತು, ಮನೋಜ್ಞವಾಗಿತ್ತು ಮತ್ತು ಪುನಃ ಅಂತರಂಗಕ್ಕೆ ಮುಟ್ಟಿತು. ಮತ್ತೊಂದು ಸಂಚಿಕೆಯಲ್ಲಿ ನಾನು ನಿಮ್ಮ ಜೊತೆ ಸಂಧಿಸ್ತೇನೆ. ಅಭಿವಾದನೆಗಳು, ಪ್ರೀತಿಪೂರ್ವಕವಾದಂತಹ ನಮಸ್ಕಾರಗಳು.
ನಮಸ್ಕಾರಗಳು.
ವೀಕ್ಷಕರೇ, ಕೇಳಿದ್ರಲ್ಲ, ನಿಮಗಿಷ್ಟವಾಯಿತೆಂದು ನಂಬ್ತೇನೆ. ಹಾಗಿದ್ದರೆ ತಡ ಯಾಕೆ? ಈ ಕಾರ್ಯಕ್ರಮವನ್ನು ಆಸಕ್ತರಿಗೆ ಹಂಚಿ, ನಿಮ್ಮ ಪ್ರತಿಕ್ರಿಯೆಗಳನ್ನು ನಮ್ಮ ಜಾಲತಾಣದಲ್ಲಿ ದಾಖಲಿಸಿ, ಬೆಂಬಲಿಸಿ, ಪ್ರೋತ್ಸಾಹಿಸಿ. ಅಷ್ಟೇ ಅಲ್ಲ, ನಾಟ್ಯಶಾಸ್ತ್ರದ ಸಹಿತ ಕಲೆಯ ವಿವಿಧ ಕ್ಷೇತ್ರಗಳ ವಿಸ್ತಾರವನ್ನು ಚರ್ಚಿಸುವ ವಿಷಯ ನಿಷ್ಠವಾದಂತಹ ಕೋರ್ಸ್ಗಳು ನಮ್ಮಲ್ಲಿವೆ. ಹಾಗೆಯೇ ಪುಸ್ತಕಗಳ ಪ್ರಕಾಶನವೂ ಇದೆ. ಅವುಗಳ ನೆರವನ್ನು ನೀವು ಪಡೆಯಬಹುದು. ಹೆಚ್ಚಿನ ವಿವರಗಳಿಗೆ W W W dot Noopura Bhramari dot com ಸಹಿತ ಸಾಮಾಜಿಕ ಜಾಲತಾಣದಲ್ಲಿರುವ ನಮ್ಮ ಗುಂಪು, ಪುಟ, ಖಾತೆಗಳನ್ನು ಗಮನಿಸಬಹುದು. ನಿಮ್ಮ ಪ್ರೀತಿಪೂರ್ವಕ ಹಾರೈಕೆ ನಮ್ಮೊಂದಿಗೆ ಇರುತ್ತದೆ ಎಂಬ ಆಶಯ ಅಪೇಕ್ಷೆಯೊಂದಿಗೆ ಈ ಸಂಚಿಕೆಯನ್ನು ಮುಕ್ತಾಯ ಮಾಡೋಣವೇ. ನಮಸ್ಕಾರ.
ಚೇತಪ್ರಸಾದ ಸದನಂ ವಸತಿಂ ಸುವಾಚಾ ಸದ್ವೃತ್ತದರ್ಶನತಲಂ ರಸವರ್ತ್ಮಗಮ್ಯಂ ಲೋಕಪ್ರಸಿದ್ಧ ಪುರುಷಾರ್ಥ ವಿಹಾರಭೂಮಿಂ ಭೋ ಭಾರತ ಪ್ರತಿಶತಾತ್ ಭರತಾಂತರಂಗಂ.